ಜೊತೆಗೆ which is correct? ಒಂದು ಫಿಲ್ಮಲ್ಲಿ ಯಾವುದೋ ಡೈಲಾಗ್ ನೋಡ್ತೀವಿ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಕಾಲ ಹೋಯ್ತು, ಕಾಲು ಇದ್ದಷ್ಟು ಹಾಸಿಗೆ ಹೊಲಿಸೋ ಕಾಲ ಅಂತ. ಈಗ ಮುಖೇಶ್ ಅಂಬಾನಿ ಕಾಲಿದ್ದಷ್ಟು ಹಾಸಿಗೆ ಹೊಲಿಸ್ಕೋಬೋದು, ಆದರೆ ಮಂಜುನಾಥ್ ಕೈಲಿ ಅದಾಗತ್ತಾ? That is a question. ಅಂದರೆ ನಮ್ಮ ನಮ್ಮ ಪರಿಸ್ಥಿತಿ ತಕ್ಕಂಗೆ ನೀವು ಯಾವುದೋ ಫಿಲ್ಮಲ್ಲಿ ಡೈಲಾಗ್ ಬಂದ್ಬಿಡ್ತು, ಹೀರೋ ಹೇಳ್ಬಿಟ್ಟ, ನಾನು ಅದೇ ಡೈಲಾಗ್ ಹೇಳ್ಕೊಂಡು ಓಡಾಡೋಕ್ಕಾಗಲ್ಲ. ಈಗ ನಾನು ಫಾರ್ಚುನರ್ ತಗೋಬೋದಾ? ತಗೋಬೋದು. 50 lakh not a big matter for me. ಒಂದು 6 ಮಂತಲ್ಲಿ ಜೋಡಿಸ್ಕೊಂಡು ಕ್ಯಾಶ್ ಕೊಟ್ಟೆ ತೊಗೊಂಬಿಡ್ಬೋದು ಅಂತ ಇಟ್ಕೊಳ್ರಿ. But what is the use of Fortuner for me? ನಾವೆಲ್ಲ ಒಂದು ಕಡೆ ಕೂತ್ಕೊಂಡ್ರೆ 10-16 ಗಂಟೆ ಜಾಗ ಬಿಟ್ಟು ಎಳ್ದೆ ವರ್ಕ್ ಮಾಡೋವಂಥದ್ದು. ಎಲ್ಲೋ ಅನಿವಾರ್ಯಕ್ಕೆ ತಿಂಗಳಲ್ಲಿ ಒಂದು ಸರಿ ವರ್ಕ್ಶಾಪ್ಗೆಲ್ಲ ಹೋಗಿ ಬರ್ತೀವಿ. ತಿಂಗಳಲ್ಲಿ ಒಂದು ಸರಿ ಯಾವುದೋ ಊರಿಗೆ ಹೋಗಿ ಬರೋದಕ್ಕೆ ನಾನು ಫಾರ್ಚುನರ್ ತಗೊಂಡೆ ಅಂದರೆ what is the use of that? ಅದಕ್ಕೆ ಪಟ್ಟ ವೇಸ್ಟ್ ಆಫ್ ಮನಿ 50 ಲಕ್ಷ ಬೇಕಾ? ಹಾಗಾಗಿ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಆಲ್ವೇಸ್ ಗಾದೆ ಮಾತು ಟ್ರೂನೆ. ನಮ್ಮ ಕೈಲಿ ಸಾಧ್ಯ ಆದಾಗ ಕಾಲು ಇದ್ದಷ್ಟು ಹಾಸಿಗೆ ಹೊಲಿಸೋ ಕಾನ್ಸೆಪ್ಟ್ಗೂ ಬೆಳ್ಕೋಬೋದು. ಎರಡೂ ಸತ್ಯನೇ ಇದು. ಆದರೆ ನಾವು ಯಾವ ಪೊಸಿಷನಲ್ಲಿ ಇದ್ದೀವಿ ಅಂತ ತಿಳ್ಕೊಂಡು ಕೆಲಸ ಮಾಡಬೇಕಾಗತ್ತೆ. ಜೊತೆಗೆ moral responsibility to be a rich ಏನಿದು ಅಂತ ಅಂದರೆ, ಶ್ರೀಮಂತಿಕೆ ಪಡೆಯೋದು, ಶ್ರೀಮಂತರಾಗೋದು ನಮ್ಮದೊಂದು ಬರೀ ರೆಸ್ಪಾನ್ಸಿಬಿಲಿಟಿ ಅಲ್ಲ, ಮಾರಲ್ ರೆಸ್ಪಾನ್ಸಿಬಿಲಿಟಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, financial surplus in the hands of good human being. ಒಳ್ಳೆ ಜನಗಳು, ಈಗ ನಿಮ್ಮಂಥ ನನ್ನಂಥ ಒಳ್ಳೆ ಜನಗಳು, ನಾವೇ ಡಿಕ್ಲೇರ್ ಮಾಡ್ಕೊಳ್ಳೋಣ, ಏನು ನಾವೇ ನೀವು ಏನು ಯಾರಿಗೂ ಅನ್ಯಾಯ ಮಾಡದೇ ಇದ್ದಾಗ we can call our self good human being. We will build a better world. ಅದ್ಭುತವಾದ ಜಗತ್ತನ್ನು ಸೃಷ್ಟಿ ಮಾಡ್ಬೋದು. Financial surplus in a bad human being, ಕೆಟ್ಟ ಜನರ ಕೈಯಲ್ಲಿ ಸಿಕ್ಕೋತು ಅಂತಂದರೆ will destroy the existing world. ಎಷ್ಟು ಕೆಟ್ಟದಾಗಿ ಪ್ರಪಂಚ ಹಾಳಾಗ್ತಾ ಇದೆ ನೋಡಿದ್ದೀರಾ? ಟೆರರಿಸ್ಟ್ ಕೈಲಿ ದುಡ್ಡು ಸಿಕ್ಕರೆ ಏನಾಗುತ್ತೆ, ಮರ್ಡರರ್ ಕೈಲಿ ದುಡ್ಡು ಸಿಕ್ಕರೆ ಏನಾಗುತ್ತೆ ನೋಡಿದ್ದೀರಾ? ಎತ್ತಾಕೊಂಡೋಗಿ ಮರ್ಡರ್ ಮಾಡೋಂಥದ್ದು, ಬೇರೆ ದೇಶಕ್ಕೆ ನುಗ್ಗಿ ಅಟ್ಯಾಕ್ ಮಾಡೋಂಥದ್ದು, ಇವೆಲ್ಲ ನಡೀತಾ ಇದೆಯಲ್ಲ. ಬ್ಯಾಡ್ ಹ್ಯೂಮನ್ ಬೀಯಿಂಗ್ ಕೈಲಿ ದುಡ್ಡು ಸಿಕ್ಕರೆ, ಫೈನಾನ್ಷಿಯಲ್ ಸರ್ಪ್ಲಸ್ ಆದರೆ ಇದಾಗತ್ತೆ. ನಮ್ಮ ನಿಮ್ಮ ಜವಾಬ್ದಾರಿ, good human being should be become rich. ಆವಾಗ automatically bad human being financial ಸರ್ಪ್ಲಸ್ಸಿಂದ ಹೊರಗೆ ಹೋಗ್ತಾರೆ, ಅವ್ರು ಏನೂ ಈ ಜಗತ್ತಿಗೆ ಮಾಡೋಕ್ಕಾಗಲ್ಲ. ಜೊತೆಗೆ ಹಣ ಅಂದ್ಕೂಡಲೇ ನಿಮಗೆಲ್ಲ ಅನ್ಸ್ಬೋದು, ಹಣ ನನಗೇನು ಬೇಕಾಗಿಲ್ಲ, ನನಗೆ ಯಾಕೆ ಹಣ ಬೇಕು? ಈಗ ನಾನು ಅಷ್ಟೇ, ನನಗೆ ನಾನೇ ಅಂದ್ಕೊಳ್ಳೋದು I am half master and half monk ಅಂತ. ಒಂದು ಅರ್ಧ ಸನ್ಯಾಸಿ ಸೇರ್ಕೊಂಡ್ಬಿಟ್ಟಿದ್ದಾನ ನನ್ನಲ್ಲಿ ಅಂತ ನನಗೆ ಡೌಟ್ ಆಗ್ತಾ ಇರತ್ತೆ. Money can small things for me, ನನಗೂ ಕೂಡ ಹಣ ಏನು ತುಂಬ ಬೇಕಾಗಿಲ್ಲ. But money can do great things through you, ಅದು ಗೊತ್ತಿರಬೇಕು. ನಿಮ್ಮ ಮೂಲಕ ಹಣ ಭಾಳ ಕೆಲಸವನ್ನು ಮಾಡ್ತಾ ಇರತ್ತೆ.
ಇವತ್ತು ನನಗೆ ಹಣ ಬೇಡ ಅಂತೇಳಿ ಈ ಯೂಟ್ಯೂಬ್ಗಳಲ್ಲಿ ಕ್ಲಾಸ್ ಮಾಡೋದು, ಇನ್ನೇನೋ ಮಾಡೋದು ಮಾಡದೇ ಇದ್ದರೆ ನಮ್ಮ ಸುತ್ತಮುತ್ತ 10 ಎಂಪ್ಲಾಯ್ಸ್ ಇದ್ದಾರೆ. 10 ಎಂಪ್ಲಾಯ್ಸ್ಗಳಿಗೆ ಸ್ಯಾಲ್ರಿ ಯಾರು ಕೊಡೋದು? 10 ಎಂಪ್ಲಾಯ್ಸ್ಗಳ ಬದುಕು ರೂಪಿತ ಆಗತ್ತೆ. ಅವ್ರದ್ದು ಬದುಕು ರೂಪಿತ ಆಗೋದಲ್ಲದೆ ವಾರ ವಾರ ಟೆಸ್ಟ್ಗಳು ಫ್ರೀ ಆಫ್ ಕಾಸ್ಟಲ್ಲಿ ಇಡೀ ರಾಜ್ಯದ ಸಾವಿರಾರು ಹುಡುಗರಿಗೆ ಕೊಡ್ತಾ ಇರ್ತೀವಿ. ಲಕ್ಷಾಂತರ ಜನಕ್ಕೆ the best video ಕ್ಲಾಸಸ್ಗಳು, ಕನ್ನಡ ಬೇಕಾ, ಇಂಗ್ಲೀಷ್ ಬೇಕಾ, ಹಿಸ್ಟ್ರಿ ಬೇಕಾ, ಎಲ್ಲ ಸಾಧನಾ ಅಕಾಡೆಮಿಗೆ ಬಂದರೆ ನೀವೊಂದು KAS prelims pass ಮಾಡುವಷ್ಟು ಬಿಗ್ಗೆಸ್ಟ್ ಕಂಟೆಂಟ್ಗಳನ್ನ ಕೂಡಿಟ್ಟಿದ್ದೀವಿ. ನನಗೆ ದುಡ್ಡು ಬೇಕಾಗಿಲ್ಲ, ಬಟ್ ನನ್ನ ಥ್ರೂ ಕೆಲಸ ಆಗೋದಕ್ಕೆ ದುಡ್ಡು ಬೇಕಲ್ಲ. ಹಾಗಾಗಿ moral responsibility to be a rich, ನಾವು ಶ್ರೀಮಂತರಾಗೋದು ನಮ್ಮ ಮಾರಲ್ ರೆಸ್ಪಾನ್ಸಿಬಿಲಿಟಿ ಆಗಲೇಬೇಕು. ಜೊತೆಗೆ which is the investment, which is the expenditure ಗೊತ್ತಿರಬೇಕು. ಇದೇನು ಅಂತ ಅಂದರೆ, ಆ್ಯಪಲ್ ತಗೋ ಅಂತ ನನ್ನ ಫ್ರೆಂಡ್ಗೆ ಹೇಳ್ತೀನಿ ನಾನು, ಆ್ಯಪಲ್ ತಗೋ, ಅಯ್ಯೋ 250 ರೂಪಾಯಿ ಆಗುತ್ತಲ್ಲ, 250 ರೂಪಾಯಿ ತೊಗೊಂಡು 1 ವೀಕು, ಮುಂದಿನ ವಾರ ಮತ್ತೆ ತಗೋ ಅಂತೀಯ, ಒಂದು ತಿಂಗಳಿಗೆ 1000 ರುಪಿ ಆ್ಯಪಲ್ಗೆ ಖರ್ಚಾಗುತ್ತಲ್ಲ, ಅಂದರೆ 250 4 ವೀಕ್ಸ್ 1000 ರೂಪಾಯಿ ಆ್ಯಪಲ್ಲಿಗೆ ಖರ್ಚು ಮಾಡಿದ್ರೆ what about my salary ಅಂತ ಅವ್ನು ಥಿಂಕ್ ಮಾಡ್ತಾ ಇರ್ತಾನೆ. ಆವಾಗ ಹೇಳಿದೆ ಅವನಿಗೆ, ಇದನ್ನು ನಿನ್ನ ಎಕ್ಸ್ಪೆಂಡಿಚರ್ ಅಂತ ಕನ್ಸಿಡರ್ ಮಾಡಬೇಡಣ, ನೀವು ಯೋಚನೆ ಮಾಡೋದು ಥಿಂಕ್ ಅಂಡ್ ಚೇಂಜ್ ಮಾಡ್ಕೋ, this is investment. An apple a day keep doctor away ಅಂತ ಒಂದು ಡೈಲಾಗ್ ಇದೆ, ಗೊತ್ತಲ್ಲ ನಿನಗೆ? ನೀನು ದಿನ ಒಂದೊಂದು ಆ್ಯಪಲ್ ತಿಂತಾ ಇರು, ಫಿಸಿಕಲಿ ತುಂಬ ಸ್ಟ್ರಾಂಗ್ ಆಗ್ತೀಯಾ, ನಿಂದು ಇಮ್ಯುನಿಟಿ ಜಾಸ್ತಿ ಆಗತ್ತೆ, ಡಾಕ್ಟ್ರ್ ಹತ್ರ ಹೋಗೋದೇ ತಪ್ಪತ್ತೆ. ವರ್ಷಕ್ಕೆ 12,000 ರೂಪಾಯಿ ಖರ್ಚು ಮಾಡ್ತೀಯ ಅಷ್ಟೇ ನೀನಿಲ್ಲಿ. ನಿಂದು ನ್ಯೂಟ್ರಿಷನ್ ಲೆವೆಲ್ ಚೇಂಜ್ ಆಗುತ್ತೆ, ಯಂಗ್ನೆಸ್ ಬರುತ್ತೆ, ನಿಂದು ಏಜಿಂಗ್ ಕಡಿಮೆ ಆಗುತ್ತೆ. ಇಷ್ಟೆಲ್ಲ ಹೇಳಿದಾಗ ಶಾಕಾಗಿ ಸುಮ್ಮನೆ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ದವನು. ಅಂದರೆ ಮಕ್ಕಳ ಸ್ಕೂಲ್ ಫೀಸ್ ವಿಚಾರ ಬಂತು, ನೀವೇನೋ ಬುಕ್ಸ್ ತಗೋಬೇಕು ಅಂತ ಬಂತು, ಯಾವುದಕ್ಕೋ ಒಂದು ಕೋರ್ಸ್ ಜಾಯ್ನ್ ಆಗಬೇಕು ಅಂತ ಬಂತು, ಅವನ್ನೆಲ್ಲ ಎಕ್ಸ್ಪೆಂಡಿಚರ್ ಅಂತ ಥಾಟ್ ಮಾಡಬಾರ್ದು. Those are investment. ಯಾವುದು ನಿಮಗೆ ಲಾರ್ಜ್ ಸ್ಕೇಲಲ್ಲಿ ಒಳ್ಳೇದನ್ನು ಮಾಡ್ತಾ ಇದೆಯೋ ಅವನ್ನ ಎಕ್ಸ್ಪೆಂಡಿಚರ್ ಅಂತ ಕನ್ಸಿಡರ್ ಮಾಡಬಾರ್ದು. ಸುಮ್ಮನೆ ಹೋಗಿ ಅನ್ನೆಸೆಸರಿ ಏನೋ ಬೈ ಮಾಡೋದು, ಬೇಡದೇ ಇರೋದನ್ನು ಆನ್ಲೈನಲ್ಲಿ ಫ್ರೀ ಬಿಗ್ ಬಿಲಿಯನ್ ಡೇ ಇದೆ, ಆ ಗ್ರೇಟ್ ಇಂಡಿಯನ್ ಸೇಲ್ ಇದೆ, ಸುಮ್ಮನೆ ಬೇಕಾಬಿಟ್ಟಿ ಬೈ ಮಾಡೋದು, ಬೇಕಾಬಿಟ್ಟಿ ತಗೊಳ್ಳೋದು, ಇದೆಲ್ಲ ಮಾಡೋದನ್ನು ನಾವು ಎಕ್ಸ್ಪೆಂಡಿಚರ್ ಅನ್ಬೋದು. ನೀವು ಹಾಕೋದ್ರಿಂದ ರಿಟರ್ನ್ಸ್ ಜಾಸ್ತಿ ಇದೆ. ಒಂದು ಪುಸ್ತಕ ಸೈಕಾಲಜಿ ಆಫ್ ಮನಿ ತಗೊಳ್ಳೋಕ್ಕೆ ನನಗೊಂದು 400 ರುಪಿ ಖರ್ಚಾಯಿತು. 400 ರುಪಿಯಿಂದ ಇವತ್ತು 40-50 ಸಾವಿರ ಜನ ನಿಮಗೆ ಈ ವಿಚಾರಗಳನ್ನ ತಿಳಿಸ್ತಾ ಇದ್ದೀನಲ್ಲ, this is not expenditure for me, this is investment. ಈ ವಿಡಿಯೋದಿಂದ ಒಂದಷ್ಟು ರೆವಿನ್ಯೂ ಯೂಟ್ಯೂಬಿಂದ ಬರುತ್ತೆ, that is investment, not expenditure. ಯಾವುದು ಎಕ್ಸ್ಪೆಂಡಿಚರ್ ಯಾವುದು ಇನ್ವೆಸ್ಟ್ಮೆಂಟ್ ಯೋಚನೆ ಮಾಡಿ ಮಾಡಿ ಮಾಡಬೇಕು. ಶೂ ತಗೋತಾ ಇದೆಯಾ, ಅದು ಜಾಗಿಂಗ್ ಶೂ ತಗೋತಾ ಇದೆಯಾ, that is investment. ಅದು ಬಿಟ್ಕೊಂಡು ಯಾವುದೋ ಹೈ ಹೀಲ್ಡ್ ಸ್ಲಿಪ್ಪರ್ ತಗೋತಾ ಇದೆಯಾ, ಒಂದು ಗಂಟೆ ಮದುವೆಯಲ್ಲಿ ಹಾಕ್ಕೊಂಡು ಬರ್ತಾ ಇದೆಯಾ, that is expenditure. ಯಾವುದು ಎಕ್ಸ್ಪೆಂಡಿಚರ್ ಯಾವುದು ಇನ್ವೆಸ್ಟ್ಮೆಂಟ್ ಅಂತ ಥಾಟ್ಸ್ ನಮಗೆ ಗೊತ್ತಿರಬೇಕು.